ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಈ ಕಡೆ ಲಕ್ಷ್ಮಿ ಕೈಗೆ ಸಿಕ್ಕಿ ಬೀಳ್ತಾರ ಕಾವೇರಿಯವರು? ಕಾವೇರಿ ಅವರ ಅಂತ್ಯಕಾಲ ಶುರುವಾಗ್ತದೆ. ಆ ಕಾವೇರಿ ನಾಟಕ ಬಟಾ ಬಯಲಾಗ್ಬಿಡುತ್ತೆ ಎಲ್ಲರೂ ಮುಂದೆ. ಹಾಗಿದ್ರೆ ಭಾನುಮತಿ ಮತ್ತು ಕಾವೇರಿ ಸೇರಿಕೊಂಡು ಮಾಡಿದ ಪ್ಲಾನ್ ಅಟ್ಟರ್ ಫ್ಲಾಪ್ ಆಗುತ್ತಾ? ಕೀರ್ತಿ ಮೊಬೈಲ್ ಓಪನ್ ಆಗೇ ಬಿಡತ್ತಾ? ಏನಾಗ ಏನಾಗುತ್ತೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಮೊಬೈಲ್ ಲಕ್ಷ್ಮಿ ಕೈಗೆ ಸೇರಿದ, ಅದ್ರ ಜೊತೆಗೆ ಆ ಕೀರ್ತಿ ಮತ್ತು ಕಾವೇರಿ ಅವರಿಬ್ಬರ ಗುಟ್ಟು ಕೂಡ ಅದ್ರ ಒಳಗಡೆ ಇದೆ. ಕಾವೇರಿಯವರು ಹೇಗೆ ಕೀರ್ತಿಗೆ ಮಾತು ಕೊಟ್ಟಿದ್ರು, ಕಾವೇರಿ ಏನೇನು ಮಾಡಿದ್ರು, ಅದ್ರ ಜೊತೆಗೆ ಕಾವೇರಿಯವರು ಕೀರ್ತಿನ ಪ್ರಪಾತದಿಂದ ಕೆಳಗೆ ಬೀಳಿಸಿದ್ದು ಪ್ರತಿಯೊಂದು ಕೂಡ ಆ ಒಂದು ಕ್ಯಾಮ್ರಾ ಮತ್ತು ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಬಟ್ ಮೊಬೈಲಲ್ಲಿ ಇರ್ತಕ್ಕಂಥದ್ದು ಜಸ್ಟ್ ಕಿಡ್ನಾಪ್ ಮಾಡ್ತಿರ್ತಕ್ಕಂತಹ ಒಂದು ವಿಡಿಯೋ ಅಷ್ಟೇ. ಆದರೆ ಒಂದು ಕ್ಯಾಮಲ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗಿದೆ. ಆದರೆ ಆ ಕ್ಯಾಮ್ರಾ ಇರ್ತಕ್ಕಂಥದ್ದು ಆ ಹುಚ್ಚು ಸನ್ಯಾಸಿ ಕೈಲಿ, ಬೆಟ್ಟದ ಮಹಾದೇವಯ್ಯರ ಕೈಯಲ್ಲಿ. ಮೊಬೈಲ್ ಏನೋ ಕೊಟ್ಟರು, ಆದರೆ ಆ ಮಹಾದೇವಯ್ಯ ಅವರು ಕ್ಯಾಮ್ರಾನ ನನ್ನ ಮೂರನೇ ಕಣ್ಣು ಅಂತ ತಾವೇ ಇಟ್ಕೊಂಡ್ಬಿಟ್ಟು, ಆದರೆ ಅದರ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಲಕ್ಷ್ಮಿ ಹತ್ರ. ಹಾಗಾಗಿ ಜಸ್ಟ್ ಮೊಬೈಲ್ ಇಸ್ಕೊಂಡು ಬಂದ್ಬಿಟ್ಲು. ಆದರೆ ಇಲ್ಲಿ ಕಾವೇರಿಯವರು ಖಂಡಿತವಾಗ್ಲೂ ಏನು ಮಾಡೋದು, ಅನುಮಾನ ಬಂದ್ಬಿಡುತ್ತೆ, ನಾನು ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಭಯಕ್ಕೆ ಬಿದ್ದಿದ್ದಾರೆ. ಯಾಕಂದರೆ ಇಲ್ಲಿ ಕೀರ್ತಿನ ಲಕ್ಷ್ಮಿ ಹುಡ್ಕೊಂಡು ಹೊರಟಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಲಕ್ಷ್ಮಿನ ಹೇಗಾದರೂ ಮಾಡಿ ಕೀರ್ತಿ ಹುಡ್ಕೋದನ್ನ ದಾರಿ ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೆ ಭಾನುಮತಿಯ ಹಾಗೆ ಕಾವೇರಿ ಸೇರ್ಕೊಂಡೆ ದೊಡ್ಡ ಮಹಾ ನಾಟಕಕ್ಕೆ ಸ್ಕೆಚ್ ಹಾಕೊಂಡ್ಬಿಟ್ಟಿದ್ದಾರೆ. ಆದರೆ ಆ ನಾಟಕಕ್ಕೆ ಬಲಿಪಶು ಬಲಿಪಶು ಆಗ್ತಿರೋದು ಬೇರೆ ಯಾರೂ ಅಲ್ಲ, ಕೀರ್ತಿಯ ಅಮ್ಮ ಕಾರುಣ್ಯ. ಅಲ್ಲಿ ಕೀರ್ತಿಯ ಸಂಹಾರ ಮಾಡಿದ್ರೆ ಇಲ್ಲಿ ಕಾರುಣ್ಯ ಅವರನ್ನ ಜೈಲ್ ಪಾಲ್ ಮಾಡಿಸೋದಕ್ಕೆ ಕಾವೇರಿ ಸಖತ್ ಸ್ಕೆಚ್ ಹಾಕೊಂಡಿದ್ದಾರೆ. ಆದರೆ ಕಾರುಣ್ಯ ಅವ್ರಿಗೆ ಅದು ಸಣ್ಣ ಒಂದು ಸುಳಿವು ಕೂಡ ಇಲ್ಲದೆ ಕಾವೇರಿ ಅವರ ಬಳಿ ತನ್ನ ಮಗಳ ವಿಶ್ವನ ಕೇಳುವುದಕ್ಕೆ ಅಂತ ಬಂದವರು ಇಲ್ಲಿ ಕಾವೇರಿ ಕೆಡ್ಡಾಗೆ ಬಿದ್ರು ಅಂತಾನೆ ಹೇಳ್ಬಹುದು. ಟ್ರಿಗರ್ ಮಾಡಿಸೋದ್ರ ಮುಖಾಂತರ ಗನ್ನನ್ನ ಎತ್ಕೊಳ್ಳೋ ರೀತಿ ಕಾರುಣ್ಯನ ಮಾಡಿದ್ದ ಈ ಕಡೆ ತನ್ನ ಕೈಯಾರೆ ತಾನೇ ಶೂಟ್ ಮಾಡಿಕೊಂಡು ಮನೆಯವ್ರು ಎಲ್ಲರ ಮುಂದೆ ಕೂಡ ಕಾರುಣ್ಯನೇ ನನ್ನ ಕೈಗೆ ಶೂಟ್ ಮಾಡಿಬಿಟ್ಲು. ನನ್ನನ್ನು ಶೂಟ್ ಮಾಡೋಕೆ ಬಂದವಳು ಅಪ್ಪಿ ತಪ್ಪಿ ಕೈಗೆ ಬಿದ್ಬಿಡ್ತು, ನಾನು ತಪ್ಪೇ ಮಾಡಿಲ್ಲ, ಕೀರ್ತಿ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಇವಳು ನನ್ನ ಮೇಲೆ ಗುಂಡನ್ನ ಆರಿಸ್ಬಿಟ್ಲು ಅಂತ ಕತೆನೇ ಕಟ್ಬಿಟ್ರು. ಆದರೆ ಇಲ್ಲಿ ಕಾರುಣ್ಯವರು ಸತ್ಯ ಹೇಳೋಕೆ ಹೋದ್ರೆ ಅಯ್ಯಮ್ಮ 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 ಅಯ್ಯೋ ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಅಂತ ಹೆವಿ ಡ್ರಾಮಾ ಮಾಡೋದ್ರ ಮುಖಾಂತರ ಇಲ್ಲಿ ಕಾರುಣ್ಯವರು ಹೇಳ್ತಿರೋ ಸತ್ಯನ ಜನಗಳು ಕೇಳದ ಹಾಗೆ ಕೂಡ ಮಾಡಿಬಿಟ್ರು. ಆದರೆ ಕಾರುಣ್ಯವ್ರು ಮಾತ್ರ ಬಂದಿದ್ದೆ ಇಲ್ಲಿ, ದಯವಿಟ್ಟು ಕಾವೇರಿ ನಿನ್ನ ನಾಟಕನ ನಿಲ್ಲಿಸ್ಬಿಡು, ನನ್ನ ಮಗಳು ಎಲ್ಲಿದ್ದಾಳೆ ಹೇಳು, ಯಾಕೆ ಈ ರೀತಿ ನಾಟಕ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಆದರೆ ಕಾವೇರಿ ಮಾತ್ರ ಸುತಾರಾಮ್ ಬಾಯ್ ಬಿಡ್ತಾ ಇಲ್ಲ. ಮಾಡಿರೋದೇ ಕೆಟ್ಟಾಗಿ ಬೀಳ್ಸೋಕೆ ಇನ್ನೂ ಸುತಾರಾಮ್ ಬಾಯ್ ಬಿಡೋಕೆ ಸಾಧ್ಯನಾ ಕಾವೇರಿ?
ಖಂಡಿತ ಇಲ್ಲ. ಜೊತೆಗೆ ಪೊಲೀಸ್ ಅವರ ಎಂಟ್ರಿ ಕೂಡ ಆಗತ್ತೆ. ಇಲ್ಲಿ ಕಾರುಣ್ಯ ಅವರು ಅರೆಸ್ಟ್ ಕೂಡ ಆಗ್ತಾರೆ. ಇದೆಲ್ಲವೂ ಕೂಡ ಕಾವೇರಿ ಅವರ ಪ್ಲಾನ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೀ ಪ್ಲಾನ್ ಮಾಡಿಕೊಂಡು ಹೀಗೆ ಆಗಬೇಕು ಅಂತಾನೆ ಗನ್ನನ್ನ ಕೂಡ ತಾನು ಟಚ್ ಮಾಡದೆ ಬಟ್ಟೆಲಿ ಮುಟ್ಟಿ ಕಾರುಣ್ಯ ಪ್ರಿಂಟ್ ಅದ್ರ ಮೇಲೆ ಬೀಳೋ ಹಾಗೆ ಮಾಡಿದ ಕಾವೇರಿ ಪ್ಲಾನ್ನ ಕಾರುಣ್ಯ ಅವರು ಅರ್ಥಕೊಂಡೇ ಬಿಟ್ರ. ಖಂಡಿತ ಕಾರುಣ್ಯ ಅವ್ರಿಗೆ ಪ್ರತಿಯೊಂದು ಕೂಡ ಅರ್ಥ ಆಗೇ ಹೋಯ್ತು. ಇದೆಲ್ಲವನ್ನ ಕೂಡ ಪ್ರೀ ಪ್ಲಾನ್ ಮಾಡೇ ನನ್ನನ್ನು ಇಲ್ಲಿ ಕರೆಸಿ ಈ ರೀತಿಯೆಲ್ಲ ಮಾಡಿರೋದು ಕಾವೇರಿ ಅನ್ನೋ ಸತ್ಯ ಇಲ್ಲಿ ಕಾರುಣ್ಯ ಅವ್ರಿಗೆ ಗೊತ್ತಾಯ್ತು. ಇಲ್ಲಿ ಆಂಬ್ಯುಲೆನ್ಸ್ ಕೂಡ ಬಂತು. ಇಲ್ಲಿ ಕಾವೇರಿ ಅವ್ರನ್ನ ಹಾಸ್ಪಿಟಲ್ಗೆ ಕೂಡ ಕರ್ಕೊಂಡು ಹೋಗ್ಬೇಕು. ಅಷ್ಟರಲ್ಲಿ ಸ್ಟ್ರಕ್ಚರ್ ಮೇಲೆ ಮಲಗಿರ್ತಕ್ಕಂಥ ಕಾವೇರಿ ಕಾರುಣ್ಯನ ನೋಡಿದ್ದೆ ಒಂದು ಕೆಟ್ಟ ನಗೆಯನ್ನ ಬೀರ್ತಾ, ಇದೆಲ್ಲವೂ ಕೂಡ ನಾನೇ ಮಾಡಿದ್ದು, ಏನ್ ಮಾಡ್ಕೊಂಡೆ ನೀನು, ನಿನ್ ಕತೆ ಏನಾಯ್ತು ನೋಡಿದ್ಯಾ, ನಿನ್ನನ್ನ ಅರೆಸ್ಟ್ ಮಾಡಿಸಿದೀನಿ ಅನ್ನೋ ಎಲ್ಲವನ್ನ ಕೂಡ ಆ ಒಂದು ನಗುವಿನಲ್ಲೇ ಇಲ್ಲಿ ಕಾರುಣ್ಯ ಅವ್ರಿಗೆ ಅರ್ಥ ಮಾಡಿಸ್ಬಿಟ್ರು. ಕಾರುಣ್ಯ ಅವ್ರಿಗೆ ಅದು ಅರ್ಥ ಆಗ್ತಿದ್ದಾಗೆ ಎಲ್ಲಿತ್ತು ಕೋಪ ಬಂದಿದ್ದೆ, ಕುತ್ತಿಗೆ ಹಿಸ್ಕಿದ್ದೆ, ಸಾಯಿಸೋಕೆ ಮುಂದಾಗ್ಬಿಟ್ರು. ತಕ್ಷಣ ಎಲ್ಲರೂ ಕೂಡ ಬಂದು ಬಿಡಿಸ್ಕೊಂಡು ಇಲ್ಲಿ ಅಜ್ಜಿ ಅಂತೂ ಕಪಾಳಕ್ಕೆ ಬಾರಿಸ್ಬಿಟ್ರು ಕಾರುಣ್ಯ ಅವ್ರಿಗೆ. ಆದ್ರೆ ಇಲ್ಲಿ ಕಾರುಣ್ಯ ಅವ್ರು ಮಾತ್ರ ಸತ್ಯ ಹೇಳ್ತಿದ್ದಾರೆ, ಬಟ್ ಯಾರೂ ಕೂಡ ಕೇಳೋಕೆ ರೆಡಿ ಇಲ್ಲ. ಫೈನಲಿ ಕಾವೇರಿ ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಇಲ್ಲಿ ಸುಪ್ರೀತ್ ಅವ್ರಿಗೆ ವಿಧಿ ಮತ್ತೆ ಲಕ್ಷ್ಮಿ ಮೇಲೆ ಅನುಮಾನ ಬರ್ತದ. ಯಾಕಂದ್ರೆ ವಿಧಿ ಕೂಡ ಕಣ್ಣೀರ್ ಹಾಕ್ತಿದ್ದಾಳೆ. ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಅಂದಾಗ ಲಕ್ಷ್ಮಿ ಒಮ್ಮೆ ಬೇಡ ಅಂದಿದ್ದೆ ತಡ, ವಿಧಿ ಆಯ್ತು ಅಂತ ಸುಮ್ಮನಾಗ್ಬಿಡ್ತಾಳೆ. ವಿಧಿಗೆ ಲಕ್ಷ್ಮಿ ಕಂಡ್ರೆ ಆಗೋದಿಲ್ಲ. ಅಂಥದ್ರಲ್ಲಿ ಹೇಗಪ್ಪ ಇದೆಲ್ಲ ಸಾಧ್ಯ, ಹೇಗೆ ಈ ವಿಧಿ ಲಕ್ಷ್ಮಿ ಮಾತನ್ನ ಕೇಳೋಕಾಗತ್ತೆ, ಏನೋ ಇರ್ಬೇಕು ಅಂತ ಸುಪ್ರೀತ್ ಅವ್ರಿಗೆ ಅನ್ಸೋಕ್ ಶುರುವಾಗಿದೆ. ನಂತರ ಎಲ್ಲರೂ ಕೂಡ ಒಳಗಡೆ ಹೋದ್ರೆ ಇಲ್ಲಿ ಕಾರುಣ್ಯ ಅವ್ರು ಮಾತ್ರ ಪೊಲೀಸ್ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಲಕ್ಷ್ಮಿ ಹತ್ರ ಮಾತನಾಡೋಕೆ ಮುಂದಾಗ್ತಾರೆ. ನೋಡು, ದಯವಿಟ್ಟು ಲಕ್ಷ್ಮಿ ನನ್ನ ಮಾತನ್ನ ನಂಬು, ನಾನು ಏನೂ ಕೂಡ ಮಾಡಿಲ್ಲ ಅಂತಿದ್ರೆ ಹಂಗ ಇವನಿಗೆ ಕನ್ನಡಿ ಬೇಕಾ ಆಂಟಿ, ಕಣ್ಮುಂದೆನೆ ಎಲ್ಲ ಕಾಣಿಸ್ತದೆ, ಆದ್ರೂ ಕೂಡ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತಾರೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ, ನೋಡು ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ನಿಮ್ಮತ್ತೆ ಮಾತನ್ನ ನಂಬೇಡ, ನಿಮ್ಮತ್ತೆ ಏನ್ ಹೇಳ್ತಿದ್ದಾಳೋ ಎಲ್ಲವೂ ಕೂಡ ಸುಳ್ಳು, ನಿಜವಾಗ್ಲೂ ನಾನು ಹೇಳ್ತೀನಿ, ನಾನು ಏನೂ ಅವಳಿಗೆ ಮಾಡೇ ಇಲ್ಲ, ಅವಳೇ ಎಲ್ಲ ಮಾಡ್ಕೊಂಡಿದ್ದು, ನನ್ನನ್ನು ಟ್ರಿಗರ್ ಮಾಡು ಹಾಗೆ ಮಾಡಿ ಗನ್ ಎತ್ಕೊಳ್ಳೋ ಹಾಗೆ ಮಾಡಿದ್ದು, ಕೀರ್ತಿ ಬಗ್ಗೆ ಹೇಳ್ತೀನಿ ತಿಳ್ಕೋಬಾರ್ದ ಅಂತ ಎಲ್ಲ ರೇಗ್ಸಿದ್ಲು. ನಾನು ಕೂಡ ಕೋಪಕ್ಕೆ ಒಳಗಾಗಿ ಗನ್ ತಗೊಂಡೆ ಅಷ್ಟೆ, ಆದರೆ ನಾನು ಅವಳನ್ನು ಶೂಟ್ ಮಾಡಲಿಲ್ಲ. ನೀವು ಯಾವಾಗ ಬಂದರೂ ಆಗ ಅವಳೇ ತನ್ನ ಗನ್ನಲ್ಲಿ ನಾನು ಆ ಗನ್ನಲ್ಲಿ ಶೂಟ್ ಮಾಡ್ಕೊಂಡ್ಲು. ಆ ನಂತರ ಅದನ್ನ ಎಲ್ಲವನ್ನ ಕೂಡ ನನ್ನ ತಲೆ ಮೇಲೆ ಹಾಕಿದ್ಲು. ನಾನು ಏನು ಹೇಳ್ತಿದ್ದನೋ ಇದೆಲ್ಲವೂ ಕೂಡ ನಿಜ, ಕಾವೇರಿ ಅಂತಂತವಳಲ್ಲ, ಅವಳು ನಾಟಕ ಮಾಡ್ತಿದ್ದಾಳೆ, ದಯವಿಟ್ಟು ಅವಳನ್ನ ನಂಬೇಡ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಏನು ನಂಬಬೇಕು ಏನು ನಂಬಾರ್ದು ಆಂಟಿ, ನೀವು ಹೇಳ್ತಿರೋದು ನಿಜನಾ, ಅತ್ತಿನೇ ಈ ರೀತಿ ಮಾಡ್ಕೊಳ್ಳೋಕೆ ಸಾಧ್ಯನಾ ಅಂತ ಲಕ್ಷ್ಮಿ ಕೇಳ್ತಿದ್ರೆ, ಖಂಡಿತವಾಗ್ಲೂ ಲಕ್ಷ್ಮಿ ನಾನು ಹೇಳ್ತಿರೋದು ನಿಜ, ನನ್ನ ಮಾತನ್ನ ನಂಬು, ನಾನು ಯಾಕೆ ಸುಳ್ಳು ಹೇಳಿ ಅಂತಿದ್ದಾರೆ. ಅಷ್ಟರಲ್ಲಿ ಅಜ್ಜಿ ಬಂದದೆ, ಏನ್ ಮಾತಾಡ್ತಿದ್ಯಾ ಬಾ ಲಕ್ಷ್ಮಿ ಅಂತ ಕರೀತಾರೆ. ಪೊಲೀಸವ್ರು ಕೂಡ ಇಲ್ಲಿ ಕಾರುಣ್ಯ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ಕಾರುಣ್ಯ ಅವರು ಹೇಳುವುದು ಒಂದೇ ಮಾತು, ನೋಡು ಲಕ್ಷ್ಮಿ, ದಯವಿಟ್ಟು ನಿಮ್ಮತ್ತೆ ಮಾತನ್ನ ನಂಬೇಡ, ಯಾಕಂದ್ರೆ ನಿಮ್ಮತ್ತೆ ನಾಟಕ ಮಾಡ್ತಿದ್ದಾಳೆ, ನಿಮ್ಮ ಅತ್ತೆನ ನಂಬೇಡ ನೀನು, ಇದರಿಂದ ಹೊರಗಡೆ ತರಬೇಕು ಅಂದರೆ, ಇದೆಲ್ಲವನ್ನ ಕೂಡ ಸರಿ ಮಾಡಬೇಕು ಅಂದರೆ, ಇಲ್ಲಿ ಅಡಗಿರೋದನ್ನ ಹೊರಗಡೆ ತೆಗಿಬೇಕು ಅಂದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಮ್ ಲಕ್ಷ್ಮಿಗೆ ಏನು ನಂಬಬೇಕು ಏನು ನಂಬಾರ್ದು ಗೊತ್ತಾಗ್ತಿಲ್ಲ. ಅದೇ ಕಾರಣಕ್ಕೆ ಇಲ್ಲಿ ಲಕ್ಷ್ಮಿ ಕೀರ್ತಿ ಮೊಬೈಲ್ನ ಓಪನ್ ಮಾಡಿದ್ರೆ ಏನಾದರೂ ಸುಳಿವು ಸಿಗ್ಬೋದು ಅಂತ ಯೋಚನೆ ಮಾಡಿದ್ದೆ. ಕಾವೇರಿ ಅವರು ಹಾಸ್ಪಿಟಲ್ಗೆ ಹೋಗಿದ್ದೆ. ಇಲ್ಲಿ ಲಕ್ಷ್ಮಿ ಕೀರ್ತಿ ಮೊಬೈಲ್ ಓಪನ್ ಮಾಡಿಸೋದಕ್ಕೆ ಟೆಕ್ನಿಷಿಯನ್ಸ್ನ ಕರೆಸಿದಾಳೆ. ಅವರು ಕೂಡ ಅದೇ ಕೆಲಸದಲ್ಲಿದ್ದಾರೆ. ಇಲ್ಲಿ ಕಾವೇರಿ ಅವ್ರನ್ನ ಹಾಸ್ಪಿಟಲಿಂದ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ಇಲ್ಲಿ ಎಲ್ಲರೂ ಕೂಡ ವಿಚಾರ ಮಾಡ್ತಿದ್ರೆ ಈ ಕಡೆ ಕಾವೇರಿ ಮಾ ಹಾಗೆ ವೈಷ್ಣವ್ ಕೃಷ್ಣಕಾಂತ್ ಕಣ್ಣು ಆ ಟೆಕ್ನಿಷಿಯನ್ ಮೇಲ್ ಬೀಳುತ್ತೆ. ಯಾರದು ಅಂತದಾಗೆ ಕೀರ್ತಿ ಮೊಬೈಲ್ನ ಓಪನ್ ಮಾಡಿಸೋಕೆ ಕರ್ತಿದ್ದೀನಿ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಇನ್ನಿಲ್ಲದ ಭಯ ಶುರು ಆಗ್ಬಿಡುತ್ತೆ ಇಲ್ಲಿ ಕಾವೇರಿ ಅವ್ರಿಗೆ. ಯಾಕಂದ್ರೆ ಕೀರ್ತಿ ಹೇಳಿದ್ಲು ಆ ಒಂದು ವಿಡಿಯೋ ಮೊಬೈಲಲ್ಲಿ ಇದೆ ಅಂತ. ಹಾಗಾಗಿ ವಿಡಿಯೋ ನೋಡ್ಬಿಟ್ರೆ ಏನಪ್ಪ ಮಾಡೋದು, ಮೊಬೈಲ್ ಓಪನ್ ಆಗ್ತಿದ್ದಾಗೆ ವಿಡಿಯೋ ಸಿಕ್ಬಿಡುತ್ತೆ. ಆ ಕತೆ ಏನಾಗತ್ತೆ ಆಗ, ನನ್ನ ಕತೆ ನಾನು ಅನ್ಕೊಂಡಿದ್ದೆಲ್ಲ ಕೂಡ ಉಲ್ಟಾ ಹೊಡಿತಿದ್ಯಲ್ಲ, ಏನೋ ಅನ್ಕೊಂಡ್ರೆ ಇನ್ನೇನೋ ಆಗ್ತಿದ್ಯಲ್ಲ, ನಮ್ಮ ಪ್ಲಾನ್ ಫ್ಲಾಪ್ ಆಗ್ತಿದೆಯಲ್ಲ ಅಂತ ಕಾವೇರಿ ಅವ್ರಿಗೆ ಅನ್ನಿಸ್ತದೆ. ಆದರೆ ಇಲ್ಲಿ ಕೃಷ್ಣಕಾಂತ್ ಲಕ್ಷ್ಮಿ ಮೇಲೆ ರೇಗ್ತಾ ಇದ್ರೆ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾರೆ. ನೀವು ಮಾಡ್ತಿರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ಅಮ್ಮನ್ಗೆ ಇಷ್ಟು ಮಟ್ಟಕ್ಕೆ ಆಗಿದ್ರು ಕೂಡ ಇದೆಲ್ಲ ಬೇಕಿದ್ಯಾ, ಕೀರ್ತಿಗೆ ಏನಾದರೂ ಆಗಲಿ ಎಲ್ಲಿ ಹೋಗಿದಾಳೋ ಏನೋ, ನಮ್ಗೇನು ಅದನ್ನು ಕಟ್ಕೊಂಡು ಅಂತ. ಆದರೆ ಲಕ್ಷ್ಮಿ ಮಾತ್ರ ತಾನು ಕೊಟ್ಟಿರೋ ಮಾತನ್ನ ತಪ್ಪೋದಿಲ್ಲ, ಕೀರ್ತಿ ಬಂದ್ರೇನೆ ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗೋದು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಈ ಕಡೆ ಕಾವೇರಿಯವರು ಒಳಗಡೆ ರೆಸ್ಟು ತಗೊಳಕ್ ಹೋಗದೆ ವ್ಯಕ್ತಿ ಮೊಬೈಲ್ ಓಪನ್ ಮಾಡ್ತಾನ ಅಂತಾನೆ ನೋಡ್ತಿದ್ದಾರೆ. ಫೈನಲಿ ಮೊಬೈಲ್ ಓಪನ್ ಆಗತ್ತಾ? ಓಪನ್ ಆದ್ರೆ ಅದು ಲಕ್ಷ್ಮಿ ಕೈಗೆ ಸೇರುತ್ತಾ, ಕಾವೇರಿ ಕೈಗೆ ಸೇರುತ್ತಾ, ವಿಡಿಯೋ ಡಿಲೀಟ್ ಆಗುತ್ತಾ, ವಿಡಿಯೋ ಇದೆಯೋ ಇಲ್ವೋ ಎಲ್ಲವನ್ನ ಕೂಡ ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಫೈನಲಿ ಇಲ್ಲಿ ಅತ್ತೆ ಸೊಸೆಯ ನಡುವೆ ಜುಟಾಪಟಿ ಶುರುವಾಗಿದೆ. ಹಾಗಿದ್ರೆ ಈ ಒಂದು ಕದನದಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು? ಖಂಡಿತವಾಗ್ಲೂ ಕೀರ್ತಿಯ ಸಾವಿಗೆ ನ್ಯಾಯ ಕೊಡಿಸ್ತಾಳ, ಕೀರ್ತಿ ಎಲ್ಲಿದ್ದಾಳೆ ಅಂತ ಕಂಡಿಡಿತಾಳ, ಬದುಕಿದಾಳ ಸತ್ತಿದಾಳ ಕೀರ್ತಿ, ಏನಾಗಿರುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಲಕ್ಷ್ಮಿ ಉತ್ತರ ಕಂಡುಕೋತಾಳ, ಕಾವೇರಿ ಬಣ್ಣವನ್ನ ಎಲ್ಲರ ಮುಂದೆ ಬಟಾ ಬಯಲ್ ಮಾಡ್ತಾಳ ಅನ್ನೋದನ್ನ ಕಾದು ನೋಡಿ.